ಗ್ರಾಮೀಣ ಭಾಗದ ಜನರಿಗೆ ಅನುಕೂಲವಾಗಲೆಂದು ಲಯನ್ಸ್ ಕ್ಲಬ್ ಆಫ್ ಫ್ರೆಂಚ್ ರಾಕ್ಸ್ ಪಾಂಡವಪುರ ವತಿಯಿಂದ ನಡೆಸುತ್ತಿರುವ ಉಚಿತ ಕಣ್ಣಿನ ತಪಾಸಣೆ ಶಿಬಿರ ಇಂದು ಜಕ್ಕನಹಳ್ಳಿ ಸರ್ಕಲ್ ಲಲಿತಾ ಆನಂದ ಕನ್ವೆನ್ಷನಲ್ ಹಾಲ್ನಲ್ಲಿ ನಡೆಯುತ್ತಿದೆ. ಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳ ಜನರು ಕಣ್ಣಿನ ಸಮಸ್ಯೆ ಇರುವವರು ಬಂದು ಕಣ್ಣಿನ ತಪಾಸಣೆ ಮಾಡಿಸಿಕೊಂಡು ಉಚಿತವಾಗಿ ಕನ್ನಡಕವನ್ನು ಸ್ವೀಕರಿಸಿ ಲಯನ್ಸ್ ಕ್ಲಬ್ ಆಫ್ ಫ್ರೆಂಚ್ ರಾಕ್ಸ್ ಪಾಂಡವಪುರ ಅಧ್ಯಕ್ಷರಾದ ಕೆಆರ್ ಸ್ವಾಮಿಗೌಡ ಕುರಹಟ್ಟಿ ಹಾಗೂ ಕಾರ್ಯದರ್ಶಿ, ಖಜಾಂಚಿ ಸೇರಿದಂತೆ ಎಲ್ಲ ಸದಸ್ಯರಿಗೂ ಧನ್ಯವಾದಗಳನ್ನು ತಿಳಿಸುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಭಗವಾನ್ ಮಹಾವೀರ ದರ್ಶನ ನೇತ್ರ ಆಸ್ಪತ್ರೆಯ ಮಹೇಂದ್ರ ಕುಮಾರ್, ದರ್ಶನ್, ಸುಷ್ಮಾ, ಹನುವಿಂದ್, ಹರಕನಕೆರೆ ಲಯನ್ ಮಂಜುನಾಥ್ ಎಎನ್ ಸೊಸೈಟಿ ನಿರ್ದೇಶಕರು, ಲಯನ್ ಕ್ಲಬ್ ಆಫ್ ಫ್ರೆಂಚ್ ರಾಕ್ಸ್ ಪಾಂಡವಪುರ ಸದಸ್ಯರು, ಲಯನ್ ಬಿ ಪುಟ್ಟಬಸವೇಗೌಡ ಕಾರ್ಯದರ್ಶಿರವರು, ಲಯನ್ ಎಸ್ ಆನಂದ್ ಖಜಾಂಚಿ, ಜಕ್ಕನಹಳ್ಳಿ ಸರ್ಕಲ್ ನಂದಿ ಡಿಜಿಟಲ್ ಸ್ಟುಡಿಯೋ ಮಾಲೀಕರಾದ ಸತೀಶ್, ಆಶಾ ಕಾರ್ಯಕರ್ತರು ರೇಣುಕಾ, ಸವಿತಾ, ವಿಜಯಲಕ್ಷ್ಮಿ ಸೇರಿದಂತೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ಸಾರ್ವಜನಿಕರು ಉಪಸ್ಥಿತರಿದ್ದರು. ಲಯನ್ಸ್ ಕ್ಲಬ್ ಆಫ್ ಫ್ರೆಂಚ್ ರಾಕ್ಸ್ ಪಾಂಡವಪುರ ಅಧ್ಯಕ್ಷರಾದ ಲಯನ್ ಕೆಆರ್ ಸ್ವಾಮಿಗೌಡ ಮಾತನಾಡಿ, ಇಂದು ಸಂಜೆಯ ತನಕ ಜಕ್ಕನಹಳ್ಳಿ ಸರ್ಕಲ್ನಲ್ಲಿ ಕಣ್ಣಿನ ತಪಾಸಣೆ ಕಾರ್ಯಕ್ರಮ ನಡೆಯುತ್ತದೆ. ಎಲ್ಲ ಸಾರ್ವಜನಿಕರು ಕಣ್ಣಿನ ಸಮಸ್ಯೆ ಇರುವವರು ಬಂದು ಉಚಿತವಾಗಿ ಕಣ್ಣಿನ ತಪಾಸಣೆ ಮಾಡಿಸಿಕೊಂಡು ಅವಶ್ಯಕತೆ ಇರುವವರು ಉಚಿತವಾಗಿ ಕನ್ನಡಕವನ್ನು ಸ್ವೀಕರಿಸಬೇಕು ಎಂದರು. ಇದೇ ಸಂದರ್ಭದಲ್ಲಿ ದಿನಾಂಕ 11-12-2025ರಂದು ಗುರುವಾರ ನಾಳೆ ಚಿನಕುರಳಿ ಸರ್ಕಾರಿ ಶಾಲೆಯ ಆವರಣದಲ್ಲಿ ಉಚಿತ ಕಣ್ಣಿನ ತಪಾಸಣೆ ಶಿಬಿರ ನಡೆಯುತ್ತದೆ. ಅಲ್ಲಿಗೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಕಣ್ಣಿನ ಸಮಸ್ಯೆ ಇರುವವರು ಸಾರ್ವಜನಿಕರು ಬಂದು ಕಣ್ಣಿನ ತಪಾಸಣೆ ಮಾಡಿಸಿಕೊಂಡು ಸೌಲಭ್ಯಗಳನ್ನು ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು.
ಈಗ ಸಣ್ಣಕ್ಷರ ಓದಕ್ಕೆ ಕನ್ನಡಕ ತಗೊಳ್ಳಿ, ಕೊಡ್ತಾರೆ. ರಾಜಪ್ಪನ ಆಗಿದೆ. ಏನು ಸಮಸ್ಯೆ ಆಗಿದೆ ಯಜಮಾನ್ರೆ?
ಸ್ವಲ್ಪ ಗಂಜಿ.
ಹುಷಾರ.
ಯಾವ ಬ್ಯಾಂಕ್ ನೇತ್ರದಾನ ಬ್ಯಾಂಕ್ ಮಾಡ್ಕೊಂಡು ಕಣ್ಣನ್ನ ದೃಷ್ಟಿ ದೋಷ ಇರೋ ದೃಷ್ಟಿ ಇರೋರ್ಗೆ ದೃಷ್ಟಿ ಮಾಡಿಕೊಟ್ರೆ ಇನ್ನೂ ಒಳ್ಳೇದಲ್ವಾ ಸರ್ ಸೋಮಣ್ಣರೇ? ಹೌದಲ್ವೇ? ಮಾಡಿದ್ರೆ ಒಳ್ಳೇದು. ಈಗ ನೀವು ಲಯನ್ ಸಂಸ್ಥೆಯಿಂದ ಬಂದಿದ್ದೀರಿ, ಅಧ್ಯಕ್ಷರು ಸದಸ್ಯರುಗಳು, ಈಗ ಕ್ಯಾಂಪ್ ಹಾಕಿದ್ದೀರಿ ಅಂತ ಆಗಲಿ.
ಯಜಮಾನ್ರೆ, ಯಾವ ಊರವರು ನೀವು?
ನಾನಾ ಕದಿಲ್ಗೆರೆ ಸ್ವಾಮಿ, ನಾನಿರೋದು ಜಕ್ಕನಹಳ್ಳಿ ವಾಸ.
ಹಾಂ, ಹೌದಾ?
ಹಾಂ,
ಇಲ್ಲಿ ಸಂಸ್ಥೆಯಿಂದ ಕಣ್ಣಿನ ತಪಾಸಣೆ ಕೇಂದ್ರ ನಡೀತೈತೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಒಳ್ಳೆ ಅಭಿಪ್ರಾಯ ಇದೆ. ಇಂಥ ಇದು ಸಂಸ್ಥೆಯಿಂದ ಕ್ಯಾಂಪ್ಗಳನ್ನು ಮಾಡೋದು ಆಗಾಗ್ಗೆ 2 ತಿಂಗಳಿಗೆ 3 ತಿಂಗಳಿಗೆ ಮಾಡ್ತಾ ಇದ್ರೆ ಒಳ್ಳೇದು ಅಂತೇಳಿ ನನ್ನ ಅನಿಸಿಕೆ ಸ್ವಾಮಿ.
ಏನೇನೆಲ್ಲ ಸವಲತ್ತು ಕೊಡ್ತಾ ಇದ್ದಾರೆ ಅವರು?
ಇಲ್ಲಿ ಕಣ್ಣಿನ ಉಚಿತ ತಪಾಸಣೆ ಮಾಡ್ತಾ ಇದ್ದಾರೆ. ಆಮೇಲೆ ಕನ್ನಡಕ ವಿತರಣೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಕಣ್ಣು ಮಾಡ್ತಾವ್ರೆ. ಮತ್ತು ಕನ್ನಡಕ ಇದು ಕಣ್ಣು ಆಪ್ರೇಷನ್ ಅವಶ್ಯಕತೆ ಇದೆ ಅಂದರೆ ಬನ್ನಿ, ನಾವೇ ಕರ್ಕೊಂಡೋಗಿ ಮಾಡಿಸ್ಕೊಡ್ತೀವಿ ಅಂತೇಳಿ Bhagwan Mahavir hospital Mysuru KR mill ಹತ್ರ ಇದೆಯಲ್ಲ, ಅಲ್ಲಿಗೆ ಬನ್ನಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾವ್ರೆ. ಇಷ್ಟೆಲ್ಲ ಅನುಕೂಲ ಇದೆ, ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಟ್ಟಿರೋ ದೆಸೆಯಿಂದ ಆ ಸಂಸ್ಥೆಗೂ ಮತ್ತು ಅಧ್ಯಕ್ಷರು ಬಂದಿರತಕ್ಕಂಥ ಸದಸ್ಯರುಗಳು ನಮ್ಮ ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದೀನಿ ಸ್ವಾಮಿ. ಉಚಿತವಾಗಿ ಕೊಡೋದು ಒಳ್ಳೆ ಉತ್ತಮವಾದ ಕೆಲಸ ಅಂತ ಹೇಳ್ತೀವಲ್ವಾ. ಇಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಜನಗಳ ಹತ್ರ ಒಬ್ಬೊಬ್ಬರ ಹತ್ರ ದುಡ್ಡು ಇರ್ತದೆ, ದುಡ್ಡು ಇರೋಕ್ಕಿಲ್ಲ, ದುಡ್ಡಿಲ್ವಲ್ಲ ಅಯ್ಯೋ ಬೇಡ ಕನ್ನಡಕ ಹೆಂಗೋ ಇನ್ನೊಂದು 2 ದಿವಸ ಕಾಲ ಮಾಡೋಣ ಅಂತಾರೆ. ಅದಕ್ಕೆ ಇದು ಸಂಸ್ಥೆಯಿಂದ ಫ್ರೀ ಕೊಡ್ತೀವಿ ಅಂತ ಹೇಳಿದ್ರೆ ಯಾಕೆ ತಗೊಳಕ್ಕಿಲ್ಲ ಅಂತಾರೆ, ಖುಷಿಯಾಗಿ ತಗೋತಾರೆ ಆನಂದವಾಗಿ. ಮತ್ತು ಧನ್ಯವಾದಗಳನ್ನ ಹೇಳ್ತಾರೆ, ಕನ್ನಡಕ ಕೊಟ್ಟರು ಕಣಪ್ಪ ಭಗವಾನ್ ಮಹಾವೀರ್ ಸಂಸ್ಥೆ ಮತ್ತು ಲಯನ್ ಸಂಸ್ಥೆಯಿಂದ ಒಳ್ಳೇದಾಯ್ತು ಅಂತಕ್ಕಂಥದ್ದು 4 ಜನಕ್ಕೆ ವಿಚಾರವನ್ನು ತಿಳಿಸ್ತಾರೆ.
ಇನ್ನೂ ಏನಾದರೂ ಆಗ್ಬೇಕಾ ಅವರಿಂದ ನಿಮಗೆ?
ಏನಿಲ್ಲ ಸ್ವಾಮಿ, ಆಯ್ತಾ ಇನ್ನಾಗ ಒಳ್ಳೇದು, ಇನ್ನೂ ಮಾಡ್ಕೊಂಡು ಮಾಡ್ಕೊಂಡು ಹೋಗಿ ಅಭಿವೃದ್ಧಿ ಆಗುತ್ತೆ.
ಸದ್ಯ
ಮತ್ತು ಇನ್ನೂ ಏನೇನೋ ಆಶ್ವಾಸನೆ ಕೊಡ್ತಾ ಇದ್ದಾರೆ. ಡಯಾಲಿಸಿಸ್ ಮಾಡ್ತಾ ಇದ್ದೀವಿ ಪಾಂಡವಪುರದ ಲಯನ್ ಸಂಸ್ಥೆಯಿಂದ ಅಂತಾರೆ. ಅದಕ್ಕೆ ಇನ್ನೊಂದು ನನ್ನ ಬೇಡಿಕೆ ಏನಂತಂದರೆ, ನೇತ್ರದಾನನೂ ಕೂಡ ಸಂಗ್ರಹಿಸಿ ಯಾರ್ಯಾರಿಗೂ ನೇತ್ರ ಇಲ್ಲದೇ ಇರೋರ್ಗೆ ಹಾಕಿ ಅನುಕೂಲ ಮಾಡಿಕೊಡಿ ಅಂತ ಮನವಿ ಮಾಡ್ಕೋತೀನಿ ಸ್ವಾಮಿ.
ಆಯಿತು ಯಜಮಾನ್, thank.
ಆಯಿತು, thank you.
ಅಲ್ಲಿ ಮುಖ ಇಡಿ ಯಜಮಾನ್.
ಶಿಕ್ಷಕರ ಭವನ ಅದಲ್ಲ, ಖಾಲಿ ಇಲ್ಲ, ಪಾಂಡವಪುರ ಅಲ್ಲ, ಚಿಂಚುರುಳಿಲ್ಲ ಅಲ್ಲಿ ಯಾವ ಖಾಲಿಗಳಿಲ್ವ?
ಏನು ತೊಂದರೆ ಆಗುತ್ತೆ?
ಸರ್, ಡೈರಿ ಕಡೆಯಿಂದ ಅದೇ
ಅದೇ ಅದೇ ಅಲ್ಲೇ ಮಾತಾಡಿ.
ಅಲ್ಲಿ ನಂಬರ್ ಹೇಳ್ಕೊಬೋದಮ್ಮ, 205.
6
ಹಾಂ.
ಸ್ವಲ್ಪ ಕನ್ಸೆಷನ್ ಮಾಡಿಸ್ಕೊಡ್ತೀವಿ. ಕ್ಯಾಂಪಿಂದ ನಿಮ್ಗೆ ಸ್ವಲ್ಪ ಸ್ವಲ್ಪ ಉಳಿತಾಯ ಆಗುತ್ತೆ.
ನಮಸ್ಕಾರ, ನಾವು ಲಯನ್ ಮಂಜುನಾಥ್ ಅಂತೇಳಿ. ನಾವು ಈ ಜಕ್ಕನಹಳ್ಳಿ ಸರ್ಕಲ್ನಲ್ಲಿ ನಮ್ಮ ಸಂಸ್ಥೆ ವತಿಯಿಂದ ಉಚಿತವಾಗಿ ಕಣ್ಣಿನ ತಪಾಸಣೆ ಮತ್ತು ಉಚಿತ ಕನ್ನಡಕ ವಿತರಣೆ ಮಾಡೋದು, ಮತ್ತು ಏನಾದ್ರು ತೊಂದರೆ ಇತ್ತು ಅಂತಂದರೆ ಅವ್ರನ್ನ ಉಚಿತವಾಗಿ ಇಲ್ಲಿಂದ ಕರ್ಕೊಂಡು ಹೋಗಿ ಅವ್ರಿಗೆ ಶಸ್ತ್ರಚಿಕಿತ್ಸೆ ಮಾಡಿಸಿ ಮತ್ತೆ ಇಲ್ಲಿಗೆ ಕರ್ಕೊಬರುವಂಥ ಒಂದು ವ್ಯವಸ್ಥೆನ ಮಾಡಿ ಇಲ್ಲಿ ಒಂದು ಹೆಲ್ತ್ ಕ್ಯಾಂಪ್ ಅಂತ ಮಾಡ್ತಾಯಿದ್ದೀವಿ. ಇವತ್ತು ಇದನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಜನಗಳು ಇದರ ಉಪಯೋಗ ಪಡ್ಕೋಬೇಕು. ಮತ್ತು ನಾಳೆ ಚಿನ್ಕುಳಿ ಸ್ಕೂಲ್ ಹತ್ರ ಮಾಡ್ತಾಯಿದ್ದೀವಿ. ನಾಳೆ ಇಲ್ಲಿ ಅಕಸ್ಮಾತ್ ಇಲ್ಲಿ ಯಾರು ಬಂದಿಲ್ಲ ಅಂತಂದರೆ ನಾಳೆ ಚಿನ್ಕುಳಿ ಬಂದಾದರೂ ನೀವು ತಪಾಸಣೆ ಮಾಡಿಸ್ಕೊಂಡು ನೀವು ನಿಮ್ಮ ಅನುಕೂಲನ ಪಡ್ಕೋಬೇಕು. ಇವತ್ತು ನಮ್ಮ
ವತಿಯಿಂದ ಏನು ನಾವು ಕಣ್ಣಿನ ತಪಾಸಣೆ ಶಿಬಿರ ಮಾಡ್ತಾ ಇದ್ದೀವಿ. ಜಕ್ಕನಹಳ್ಳಿ ಸರ್ಕಲಲ್ಲಿ ನಮ್ಮ ಲಯನ್ ಮಂಜುನಾಥ್ ಅವರು ಆಯೋಜನೆ ಮಾಡ್ಕೊಂಡಿದ್ರು. ಹೆಚ್ಚಿನ ರೀತಿಯಲ್ಲಿ ಜನಗಳು ಬಂದು ಇದನ್ನ ಉಪಯೋಗ ಪಡ್ಕೊತಾ ಇದ್ದಾರೆ. ನಮಗೆ ತುಂಬ ಖುಷಿ ಆಗ್ತಾ ಇದೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬಂದು ನಮ್ಮ ಜನಗಳು ಉಪಯೋಗ ಪಡ್ಕೊಂಡ್ರೆ ನಮ್ಗೆ ಇನ್ನೂ ಖುಷಿ ಆಗುತ್ತೆ. ಈಗ ನಾಳೆ ಚಿನ್ಕುಳಿಲಿ ಸ್ಕೂಲ್ ಹತ್ರ ಇದೆ. ದಯಮಾಡಿ ಎಲ್ಲ ಸಾರ್ವಜನಿಕರು ಮತ್ತು ಏಜ್ ಆಗಿರುವಂಥವ್ರು, ಯಾರಿಗೆ ಕಣ್ಣಿನ ಸಮಸ್ಯೆ ಐತೆ ಅಂಥವ್ರು ಬಂದು ಹೆಚ್ಚಿನ ರೀತಿಯಲ್ಲಿ ಉಪಯೋಗ ಪಡ್ಕೋಬೇಕಾಗಿ ಅಂತ ನಾನು ಮತ್ತೊಮ್ಮೆ ನಮ್ಮ ಸಾರ್ವಜನಿಕರಲ್ಲಿ ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೇನೆ.
ಇಲ್ಲಿ ಜಕ್ಕನಹಳ್ಳಿಯಲ್ಲಿ ನಮ್ಮ ಯುವ ನಾಯಕರಾದಂಥ ನಮ್ಮ ಲಯನ್ ಮಂಜುನಾಥ್ ಅವರು ಆಯೋಜನೆ ಮಾಡಿ ಒಳ್ಳೆ ವ್ಯವಸ್ಥೆ ಮಾಡಿಕೊಟ್ಟು ಒಳ್ಳೆ ಚೌಟ್ರಿ ಎಲ್ಲ ಕೊಡಿಸಿದ್ದಾರೆ. ಜನಗಳಿಗೆ ಲಿಫ್ಟ್ ಇದೆ, ಬರೋದಕ್ಕೂ ವಯಸ್ಸಾದವರು ಬರ್ಬೋದು. ಬಂದು ಇವತ್ತು ಇಲ್ಲಿನ ಸುತ್ತಮುತ್ತ ಗ್ರಾಮಸ್ಥರು ಮತ್ತು ಜಕ್ಕನಹಳ್ಳಿ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಣ್ಣಿನ ತಪಾಸಣೆ ಮಾಡಿಸ್ಕೊಂಡು ಕಣ್ಣಿನ ದೋಷ ಇದ್ದರೆ ಅವ್ರಿಗೆ ಕನ್ನಡಕನೂ ಕೊಡ್ತೀವಿ, ಶಸ್ತ್ರಚಿಕಿತ್ಸೆನೂ ಮಾಡಿಸ್ತೀವಿ. ಹೆಚ್ಚಿನ ರೀತಿಯಲ್ಲಿ ಉಪಯೋಗ ಪಡ್ಕೋಬೇಕು. ಹಿಂಗೆ ನಾಳೆ ಚಿನಕುರಳಿ, ನಾಡಿದ್ದು ಬನ್ನಂಗಾಡಿ, ಕ್ಯಾತ್ನಳ್ಳಿ, ಪಾಂಡವಪುರ, ಇನ್ನೂ ನಾವು 4 ಕಡೆ ಕಾರ್ಯಕ್ರಮ ಅವೆ. ಎಲ್ಲದಕ್ಕೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಈ ನಮ್ಮ ಸಂಸ್ಥೆಯಿಂದ ಮಾಡ್ತಾ ಇರೋಂಥ ಕಾರ್ಯಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಉಪಯೋಗ ಪಡ್ಕೋಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಮಹೇಂದರ್.
ಎಲ್ರಿಗೂ ನಮಸ್ತೆ.
ಜೋರಾಗಿ.
ಲಯನ್ಸ್ ಕ್ಲಬ್ ವತಿಯಿಂದ ನಮ್ಮ ಕಣ್ಣಿನ ಆಸ್ಪತ್ರೆ ಭಗವಾನ್ ಮಹಾವೀರ್ ಐ ಹಾಸ್ಪಿಟ್ಲಿಗೆ ಸ್ವಾಮಿ ಸರ್ ಅವರು ಬಂದು ಈ ಥರ ಪಾಂಡವಪುರ ತಾಲೂಕಲ್ಲಿ ನಾವು ಕಣ್ಣಿನ ಕ್ಯಾಂಪು ನಡೆಸ್ತಾ ಇದ್ದೀವಿ. ಹಾಗಾಗಿ ತಾವುಗಳು ಬಂದು ನಮಗೆ ಉಚಿತ ಕಣ್ಣಿನ ಕ್ಯಾಂಪನ್ನು ಮಾಡಿಕೊಡ್ಬೇಕು ಅಂದ್ಬಿಟ್ಟು ಕೇಳಿಕೊಂಡ್ರು. ಹಾಗಾಗಿ ನಾವು ಅವ್ರು ಹೇಳ್ದಂಗೆ ಒಪ್ಕೊಂಡು ಬಂದು ಸುಮಾರು ಒಂದು 7 ಊರುಗಳಲ್ಲಿ ನಾವು ಕಣ್ಣಿನ ಕ್ಯಾಂಪ್ನ ಮಾಡ್ಕೊಡ್ತಿದ್ದೀವಿ. ಹಾಗೆಯೇ ಉಚಿತ ಕನ್ನಡಕ ವಿತರಣೆಯನ್ನು ಕೂಡ ಮಾಡ್ಕೊಡ್ತಿದ್ದೀವಿ. ಲಯನ್ಸ್ ಕ್ಲಬ್ ವತಿಯಿಂದ ಅವರು ಇದನ್ನೆಲ್ಲ ಪ್ರೋತ್ಸಾಹ ಮಾಡಿಕೊಡ್ತಿದ್ದಾರೆ. ಹಾಗೆಯೇ ಜನಗಳು ಏನು ಮಾಡಬೇಕು ಅಂತಂದರೆ ಇದರಿಂದ ಸದುಪಯೋಗನ ಪಡ್ಕೋಬೇಕು. ಆದಷ್ಟು ಜನರು ಬೇಗ ಬಂದು ಅವ್ರ ಕಣ್ಣುಗಳ ತಪಾಸಣೆ ನಡೆಸ್ಕೊಂಡು ಕನ್ನಡಕನೂ ತಗೊಂಡು ಅಕಸ್ಮಾತ್ ಏನಾದ್ರು ಕಣ್ಣಿನಲ್ಲಿ ಪೊರೆಗಿರೆ ಏನಾದ್ರು ಇತ್ತು ಅಂದರೆ ಶಸ್ತ್ರಚಿಕಿತ್ಸೆನೂ ಮಾಡ್ಕೋಬೇಕಾಗಿ ನಾನು ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಮತ್ತು ಇನ್ನೂ ನಮ್ಮ ಆಸ್ಪತ್ರೆ ಇನ್ನೂ ಕೆಲವೊಂದು ಫೆಸಿಲಿಟೀಸ್ಗಳಿದೆ, ಅದನ್ನೆಲ್ಲ ಪಡ್ಕೋಬೇಕಂದ್ಬಿಟ್ಟು ತಮ್ಮಲ್ಲಿ ನಾನು ಕೇಳ್ಕೊಳ್ತೀನಿ ಸರ್.